MLA Manjunath also ನಮಗೆ ಲಾಸ್ಟ್ ಅಸೆಂಬ್ಲಿನಲ್ಲಿ ಹೇಳಿದ್ರು, ನಿಮ್ ಕೋಲಾರ ಸಮಸ್ಯೆ ಸರ್ ಈ ತರ ಇದೆ ಕೋಲಾರನಲ್ಲಿ, ನಾವು ಏನೋ ಸಮಸ್ಯೆ ಇರಲಿ ಡೈರೆಕ್ಟ್ ನಾನು ನಂಬರ್ ಕೊಡ್ತೇನೆ, ತಾವು ನನಗೆ ಮಾತಾಡ್ಬೋದು. ಒಂದು ಐತಿಹಾಸಿಕ ಇದು ಪ್ಲೇಸ್ ಇದೆ, ಸುಮಾರು ವರ್ಷದಿಂದ ಇದ್ದ ಆದರೂ ಸ್ವಲ್ಪ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ಮೊದಲು ನೀರಿಂದು ತುಂಬಾ ಸಮಸ್ಯೆ ಇತ್ತು, ಇನ್ನೂ ಸ್ವಲ್ಪ ಇರ್ಬೋದು. ಅದರ ಸಲುವಾಗಿ ನಾನು ಒಂದು ರಿವ್ಯೂ ಮೀಟಿಂಗ್ ಮಾಡಿ ಇಲ್ಲಿಂದ ಎಲ್ಲ ಏನೇನು ಪ್ರಾಬ್ಲಮ್ಸ್ ಇದೆ ಒಂದು ಮಾಹಿತಿ ತಗೊಂಡು ಅದ್ರ ಮೇಲೆ ಎಷ್ಟು ಬೇಗ ಇಂಪ್ಲಿಮೆಂಟ್ ಮಾಡ್ಬೋದು ಅಂತ ಮಾಡಿಸ್ತೀವಿ. ಮತ್ತೆ ಇಲ್ಲಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆಲ್ರೆಡಿ ಬೈತಿ ಸುರೇಶ್ ಅವರು ಇದ್ದಾರೆ, ಅವ್ರ ಜೊತೆಗೆ ಆಲ್ಸೋ
ಬೈಟಿ ಸುರೇಶ್.
ನನ್ನ ಹೇಳಿದ್ರು ಮಿನಿಸ್ಟರ್ ಹೇಳಿದ್ರು ಬರ್ತಾ ಇದ್ದೀನಿ ಅಂತ.
ಬರ್ತಾರೆ.
ನಾನು ಮಿನಿಸ್ಟರ್ ಫೋನ್ ಮಾಡಿ.
ಅವರು ಆಲ್ಸೋ CMಗೆ ತುಂಬಾ ನಿಯರೆಸ್ಟ್ ಇದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ. ನನಗೆ ಆಲ್ಸೋ ತುಂಬಾ ಮುಖ್ಯಮಂತ್ರಿ ಅವರು ಕ್ಲೋಸ್ ಇದ್ದಾರೆ. ಇಲ್ಲಿಂದು ಪ್ರಾಬ್ಲಮ್ಸ್ ತಾವು ಹೇಳಿದರೆ ಮತ್ತೆ ರಿವ್ಯೂ ಮೀಟಿಂಗ್ ನಲ್ಲಿ ಏನೇನು ಹೇಳ್ತಾರೆ ಅದು ಎಲ್ಲ ಡಿಸ್ಕಸ್ ಮಾಡಿ ಕೋಲಾರ್ಗೆ ಎಷ್ಟು ಸದ್ಯತೆ ಆಗ್ತಿದೆ ಅದು ಒಂದು ಒಳ್ಳೆ ರೀತಿಯಿಂದ ದುಡ್ಡು ಕೊಟ್ಟು ಮಾಡ್ತಾರೆ ಅಂತ ಹೇಳ್ತೇನೆ. ಅವ್ರ ಮೈ ಸಭಿಕೋ ಯಾವಾಗ್ಲಿಂದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸುಮಾರು ಬಡವರಿಗೆ 5 ಗ್ಯಾರಂಟಿ ಬಗ್ಗೆ ತಮ್ಮೆಲ್ಲರಿಗೆ ಗೊತ್ತಿದೆ. ಮತ್ತೆ ಎಲ್ಲರಿಗೆ ಈಕ್ವಾಲಿಟಿ, ಪೀಸ್ಫುಲ್ ಆ ತರ ನೋಡ್ತಾರೆ. ಆದರೂ ನಾನು ಮೊನ್ನೆ ಮೀಟಿಂಗ್ ನಲ್ಲಿ ಮಾತಾಡಿದ್ದೇನೆ, ಸರ್ ಯಾರು ದುಡಿತಾರೆ ಪಾರ್ಟಿನಲ್ಲಿ 5 ವರ್ಷ 10 ವರ್ಷ ಅವ್ರು ಹಂಗೆ ಇದ್ದಾರೆ. ಯಾವಾಗ ಪವರ್ ಪೊಸಿಷನ್ ಸಿಗ್ಬೇಕು ಯಾರ್ಯಾರು ಬಂದು ತಗೊಂಡ್ಬಿಡ್ತಾರೆ.
40 ವರ್ಷ ನನಗೆ ದುಡಿತಾ ಇದ್ದೀನಿ, ಏನು ಪವರ್ ಕೊಟ್ಟಿಲ್ಲ ಸರ್ ನನಗೆ. 40 ವರ್ಷ,
ಕರೆಕ್ಟ್. ಅದ್ರ ಸಲುಗೆ ಮೊನ್ನೆ ಮೀಟಿಂಗ್ ಅಲ್ಲಿ DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಅವರು ಎಲ್ಲರೂ ಹೇಳಿದ್ದಾರೆ, ಇಲ್ಲ 100% ಈ ಸಲ ಬೋರ್ಡ್ಸ್ ಆಗಲಿ ಚೇರ್ಮನ್ಶಿಪ್ ಆಗಲಿ ಈ ಸಲ ರೆಕಗ್ನೈಸ್ ಮಾಡಿ ಐಡೆಂಟಿಫೈ ಮಾಡಿ ಕೊಡ್ತಾರಂತ ಮೊನ್ನೆ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಆಗಿ ನಾನು ಆಲ್ಸೋ ಅದೇ ಮಾತು ಹೇಳಿದೆ ಸರ್.
5 ವರ್ಷ ಇಲ್ಲ.
ಆ ಪೋಸ್ಟ್ ಪವರ್ ನಲ್ಲಿ ಏನೋ ಇಲ್ಲಿ ಒಬ್ಬರು ಒಂದು ರೆಸ್ಪೆಕ್ಟ್, ಒಂದು ವಿಶ್ವಾಸ ಇರ್ತದೆ ಅಂತ ಹೇಳಿದ ಮೇಲೆ ಈ ಸಲ ಮೋಸ್ಟ್ಲಿ ಎಲ್ಲ ಕಾರ್ಯಕರ್ತರಿಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಕೊಡ್ಬೋದು. ಮತ್ತೆ ಮುಂದೆ ನನ್ನಿಂದ ತಾವು, ನಾನು ಹಜ್ ಮಂತ್ರಿ ಆಲ್ಸೋ ಇದ್ದೇನೆ, ತಾವು ಏನೋ ಸಮಸ್ಯೆ ಇರಲಿ ಡೈರೆಕ್ಟ್ ನಾನು ನಂಬರ್ ಕೊಡ್ತೇನೆ, ತಾವು ನನಗೆ ಮಾತಾಡ್ಬೋದು. ಅದ್ರ ಸಲುವಾಗಿ ಇಷ್ಟು ಹೇಳಿ ತಮ್ಮೆಲ್ಲರಿಗೆ ತುಂಬಾ ತುಂಬಾ ಧನ್ಯವಾದ. ಇಡೀ ಸ್ಟೇಟ್ ನಲ್ಲಿ ಈವನ್ ಗೌರ್ಮೆಂಟ್ಗೆ ಅಂತೂ ತುಂಬಾ ಲಾಸ್ ಇದೆ. ಇದರಲ್ಲಿ ಏನ್ ಲಾಸ್ ಇದೆ ಅಂದ್ರು ಎಲ್ಲಾ ಓಣಿನಲ್ಲಿ ರೋಡ್ ಬೇಕು, ಡ್ರೈನ್ ಬೇಕು, ಲೈಟ್ ಬೇಕು, ಬೇರೆ ನೀರ್ ಬೇಕು, ಬೇರೆ ಎಲ್ಲ ಫೆಸಿಲಿಟೀಸ್ ಬೇಕು. ಅದು ಸುಮಾರು ಓಣಿಲಿಂದ ಟ್ಯಾಕ್ಸ್ ಬರೋದು ಹೊರಟಿದೆ. ಅದು ಏನ್ ಡಿಮಾಂಡ್ ಇದೆ ಅದೇ ಈಗ ತಾವು ಹೇಳಿದ್ರಿ, ಖಾತಾ ರಿಜಿಸ್ಟ್ರೇಷನ್ ಇಲ್ಲ, ಮೊಟೇಷನ್ ಇಲ್ಲ. ಅಲ್ಲಿ ಎಂಟ್ರಿ ಮಾಡ್ಬೇಕಂದ್ರೂ ಲಾಸ್ಟ್ ಹಳೆ 4-5 ವರ್ಷ ಹಿಂದೆ ಗೌರ್ಮೆಂಟ್ ಅಲ್ಲಿ ಅದು ಆನ್ಲೈನ್ ಹಾಕ್ಬಿಟ್ಟಿದ್ದಾರೆ. ಅದು ಸುಮಾರು ಕಂಡೀಷನ್ ಇದೆ, ಯಾರಿಗೂ ಮಾಡ್ಲಿಕ್ಕೆ ಆಗಲ್ಲ ಅದು. ಅದ್ರ ಸಲುಗೆ ಸುಮಾರು MLA Manjunath also ನಮ್ಗೆ ಲಾಸ್ಟ್ ಅಸೆಂಬ್ಲಿನಲ್ಲಿ ಹೇಳಿದ್ರು, ನಿಮ್ ಕೋಲಾರ ಸಮಸ್ಯೆ ಸರ್ ಈ ತರ ಇದೆ ಕೋಲಾರದಲ್ಲಿ. ಏನು.